ಹೆಂಗ್ ಗುರು, ಮಳೆ ಬಂದಿರೋದ್ರೆ ಬರಗಾಲ ಬಂದರೆ ಮಳೆಗಾಲದಲ್ಲೂ ಬರಗಾಲ ಗುರು ನಮಗೆ. ನಮ್ಮ ಬದುಕೇ ಈ ಥರ ಗುರು. ಟ್ಯಾಂಕರಲ್ಲಿ ನೀರು ಹೊಡೆದು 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 ಸುಸ್ತಾಗಿ ಹೋಗಿದೆ ಗುರು. ಹತ್ತು ಸಾವಿರ ರೂಪಾಯಿ ಆಗಿದೆ ಗುರು ಇದುವರೆಗೂ ಟ್ಯಾಂಕರ್ಗೆ. ಏನು ಗುರು, ಬೋರ್ವೆಲ್ ಇಲ್ಲ, ಬಾವಿ ಇಲ್ಲ. ಮಳೆ ಬರುತ್ತೆ ಅಂದ್ಬಿಟ್ಟು ನಾನು ಜೋಳ ಚೆಲ್ಲಿದೆ. ಇವಾಗ ಅನ್ಯಾಯವಾಗಿ ಮಳೆ ಇಲ್ಲದೆ ಹೊಟ್ಟೋಯ್ತಲ್ಲ ಗುರು ನೀರು. ನೀರೇ ಇಲ್ದೆ ಒಣಗ್ತಾ ಇದೆ ಗುರು ಜೋಳ ಎಲ್ಲನೂ. ನಾನು ಆ ಜೋಳ ಒಣಗೋದು ನೋಡ ನೋಡಲಾರ್ದೇನೆ ಟ್ಯಾಂಕರಲ್ಲಿ ಓಡಿಸಿ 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 ಸುಸ್ತಾಗೋದೆ ಗುರು. ನಮ್ಮ ರೈತರ ಕತೆ ಕತೆನೇ ಇಷ್ಟೇ ಗುರು. ಆ ದೇವರು ಕರುಣೆ ತೋರಿಸಲ್ಲ ಗುರು, ವರುಣ ದೇವರು. ನೋಡು ಗುರು, ನಮ್ಮ ರೈತರ ಗೋಳು ಮಳೆ ಇಲ್ದಿದ್ರೆ ಇದೇ ಥರನೇ ಗುರು, ಇದೇ ಥರನೇ ನಮ್ಮ ರೈತರು ಗೋಳು. ಮಳೆ ಬಂದರೆ ಬದುಕ್ತೀವಿ, ಮಳೆ ಇಲ್ಲ ಅಂದರೆ ಸಾಯ್ತೀವಿ. ಇದೇ ಗುರು ನಮ್ಮ ರೈತರ ಕತೆ. ಯಾರು ಗುರು ನಮ್ಮ ರೈತರ ಕತೆ ಕೇಳೋರು? ಯಾರು ಕೇಳಲ್ಲ ಗುರು. ಎಂತ ಎಂಥದಕ್ಕೋ ಶೇರ್ ಮಾಡ್ತೀರಾ, ಲೈಕ್ ಮಾಡ್ತೀರಾ ಗುರು. ಈ ರೈತರಿಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಗುರು. ಏನು ಗುರು ಇಷ್ಟೊಂದು ಅನ್ಯಾಯ? ಪ್ರಪಂಚನೇ ಹೊಲಗಳೆಲ್ಲ ಒಣಗ್ತಾ ಇದೆ, ಜೋಳ ಎಲ್ಲ ಒಣಗ್ತಾ ಇದೆ, ಕಡಲೆಕಾಯಿ ಎಲ್ಲ ಒಣಗ್ತಾ ಇದೆ. ಮಳೆ ಇಲ್ಲ ಗುರು. ರೈತರು ಅಂಬಾನ್ಬಿಟ್ಟು ಪಾಪ ಅಳ್ತಾ ಇದ್ದಾರೆ ಗುರು. ಆ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ ಮಳೆ ಬರಲಿ ಅಂತ. ನೋಡಿ ಗುರು, ಈ ಥರ ಇದೆ ಸ್ವಾಮಿ ರೈತರ ಬದುಕು. ಒಂದು ಟ್ಯಾಂಕರ್ಗೆ ಆರುನೂರು ರೂಪಾಯಿ ಕೊಟ್ಬಿಟ್ಟು ಆರು ಟ್ಯಾಂಕರ್ ನೀರು ಹೊಡಿಸಿದ್ದೀನಿ ಗುರು ಜೋಳಕ್ಕೆ. ಎಲ್ಲಿ ಗುರು ಅದ್ರ ಬಂಡವಾಳ ನಾವು ತೆಗಿಯೋದು? ಇಷ್ಟೇ ಗುರು ನಮ್ಮ ಕತೆ, ರೈತರ ಕತೆ. ಕೇಳೋರು ಯಾರೂ ಇಲ್ಲ ಗುರು. ಆ ದೇವರೊಬ್ಬನೇ ಕೇಳಬೇಕು. ಆ ದೇವ್ರು ಕೂಡ ಇವಾಗ ಕಿವಿ ಇಲ್ಲ ಗುರು. ನೋಡಿ ಗುರು, ಆಕಾಶ ಎಲ್ಲ ಬೆಳ್ಳಗಿದೆ, ಮಳೆನೇ ಇಲ್ಲ. ಮಳೆಯ ಮುನ್ಸೂಚನೆಯೇ ಇಲ್ಲ ಗುರು. ಆ ದೇವರಲ್ಲಿ ಬೇಡ್ಕೊಳ್ತೀನಿ ಬೇಗ ಮಳೆ ಬರಲಿ ಅಂತ.